ನಮಸ್ಕಾರ ಸ್ನೇಹಿತರೆ, ಮಾತು ಚಂದ, ನೋಟ ಇನ್ನೂ ಚಂದ. ಅನುಶ್ರೀ ಎಲ್ಲ ಸಂಭ್ರಮಕ್ಕೂ ಬೇಕೇ ಬೇಕು. ಅಷ್ಟು ಬೇಡಿಕೆ ಕ್ರಿಯೇಟ್ ಮಾಡಿರೋದು ಅನುಶ್ರೀಯ ಅತಿದೊಡ್ಡ ಸಾಧನೆನೇ ಆಗಿದೆ. ಸಿನಿಮಾದಲ್ಲಿ ನಟಿಸಿದರೂ ಆಂಕರ್ ಆಗಿಯೇ ಹೆಚ್ಚು ಗುರುತಿಸಿಕೊಂಡಿದ್ದಾರೆ. ಈ ನಟಿ ನಿರೂಪಕಿಯ ಜರ್ನಿ ಸ್ಫೂರ್ತಿದಾಯಕವಾಗಿದೆ. ಜನ್ಮದಿನದ ಹಿನ್ನೆಲೆಯಲ್ಲಿ ಈ ವಿಶೇಷ ನಿರೂಪಕಿಯ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಸ್ಯಾಂಡಲ್ವುಡ್ನ ಅನುಶ್ರೀ ನಿಜಕ್ಕೂ ಎಲ್ಲರ ಫೇವರೇಟ್ ಆಗಿದ್ದಾರೆ. ಒಂದೇ ವಾಹಿನಿಯಲ್ಲಿಯೇ ವಿವಿಧ ಕಾರ್ಯಕ್ರಮಕ್ಕೆ ನಿರೂಪಕಿಯಾಗಿರೋದು ಗೊತ್ತೇ ಇದೆ. ಆದರೆ ಈ ನಟಿ ಕನ್ನಡ ಸಿನಿಮಾ ರಂಗದ ಬಹು ಬೇಡಿಕೆಯ ಆಂಕರ್ ಕೂಡ ಆಗಿದ್ದಾರೆ. ಇವರು ಇಲ್ಲದೆ ದೊಡ್ಡ ಸ್ಟಾರ್ ಕಾರ್ಯಕ್ರಮಗಳೇ ಇಲ್ಲ. ಆ ಮಟ್ಟಿನ ಸಾಧನೆಯನ್ನ ಅನುಶ್ರೀ ಮಾಡಿದ್ದಾರೆ. ಅನುಶ್ರೀ ನಿರೂಪಕಿಯಾಗಿಯೇ ಗುರುತಿಸಿಕೊಂಡಿದ್ದಾರೆ. ಆದರೆ ನಟನೆಯ ಆಸಕ್ತಿ ಇದ್ದ ಕಾರಣ ಸಿನಿಮಾ ಕೂಡ ಮಾಡಿದ್ದಾರೆ. ಬೆಂಕಿಪಟ್ಟಣ ಚಿತ್ರದಲ್ಲಿ ಹೀರೋಯಿನ್ ಆಗಿಯೂ ಗಮನ ಸೆಳೆದಿದ್ದಾರೆ. ಕಮಲ್ ಹಾಸನ್ ಅಭಿನಯದ ಉತ್ತಮ್ ವಿಲನ್ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಮಾದ ಮತ್ತು ಮಾನಸಿ, ಉಪ್ಪು ಹುಳಿಕಾರ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಆದರೆ ಈ ಎಲ್ಲಾ ಚಿತ್ರಗಳ ಮುಂಚೆ 2011ರಲ್ಲಿಯೇ ನಟನೆಗೆ ಶುರು ಮಾಡಿದ್ದರು. ಭೂಮಿ ತಾಯಿ, ಮುರಳಿ ಮೀಟ್ಸ್ ಮೀರಾ, ಬೆಳ್ಳಿ ಕಿರಣ, ಟ್ಯೂಬ್ಲೈಟ್ ಚಿತ್ರದಲ್ಲೂ ಅನುಶ್ರೀ ಅಭಿನಯಿಸಿದ್ದಾರೆ. ಆದರೆ ಸದ್ಯ ಯಾವುದೇ ಚಿತ್ರಗಳನ್ನ ಮಾಡುತ್ತಿಲ್ಲ. ನಿರೂಪಣೆಗೇನೆ ಹೆಚ್ಚಿನ ಸಮಯ ಕೊಡ್ತಿದ್ದಾರೆ. ಹಾಗಾಗಿ ಇವರ ಬೇಡಿಕೆ ದಿನೇ ದಿನೇ ಜಾಸ್ತಿನೇ ಆಗ್ತಿದೆ. ಇದರ ಮಧ್ಯೆ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ. ಅದು anushree ancur YouTube channel ಆಗಿದೆ. ಹೌದು, ಅನುಶ್ರೀ 6 ವರ್ಷದ ಹಿಂದೆ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದರು. ಈ ಒಂದು ಚಾನೆಲ್ ಅಲ್ಲಿ ಕನ್ನಡ ಸಿನಿಮಾ ರಂಗದ ತಾರೆಯರ ಸಂದರ್ಶನ ಮಾಡ್ತಾರೆ. ಹಾಗೆ ಈ ಒಂದು ಹೊಸ ಹೆಜ್ಜೆಯಲ್ಲೂ ಸಕ್ಸಸ್ ಕಂಡಿದ್ದಾರೆ. ಬಹುಬೇಡಿಕೆಯ ಯೂಟ್ಯೂಬ್ ಚಾನೆಲ್ ಇದು ಅನ್ನುವ ಮಟ್ಟಿಗೆ ಕಂಟೆಂಟ್ ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾ ರಂಗಕ್ಕೆ anushree ancur YouTube channel ಬೇಕೇ ಬೇಕು ಅನ್ನುವ ಅಭಿಪ್ರಾಯ ಇದೆ. ಅದನ್ನ ಡೈರೆಕ್ಟ್ ತರುಣ್ ಸುಧೀರ್ ಇದೇ anushree ancur YouTube channel ನ ಸಂದರ್ಶನವೊಂದರಲ್ಲಿ ಹೇಳಿರೋದು ಇದೆ. ಇಷ್ಟೇ ಯಾಕೆ, ಮ್ಯಾಕ್ಸ್ ಚಿತ್ರದ ಪ್ರಮೋಷನ್ಗಾಗಿ ನಟ ಕಿಚ್ಚ ಸುದೀಪ್ ಕೂಡ ಈ ಒಂದು ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದರು ನೋಡಿ. ಅನುಶ್ರೀ ಸಾಧನೆಯ ಹಾದಿ ಸ್ಫೂರ್ತಿದಾಯಕವಾಗಿದೆ. ಆಂಕರ್ ಆಗ್ಬೇಕು ಅಂತ ಬರೋರಿಗೆ ಅನುಶ್ರೀ the best example ಆಗಿದ್ದಾರೆ. ಇವರ ಸಾಧನೆಯ ಹಾದಿಯಲ್ಲಿ ಸದಾ ಸ್ಫೂರ್ತಿ ನೀಡುವ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಅದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರೇ ಆಗಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂದ್ರೆ ಅನುಶ್ರೀ ಅವರಿಗೆ ಫೇವರೇಟ್ ಆಗಿದ್ದಾರೆ. ಅದಕ್ಕೇನೆ ಅದನ್ನ ಸದಾ ಹೇಳ್ತಾನೆ ಇದ್ದಾರೆ. ಜೀ ಕನ್ನಡದ ಒಂದು ಶೋದಲ್ಲಿ ಟೈಮ್ ಟ್ರಾವೆಲ್ ಕಾನ್ಸೆಪ್ಟ್ ಇತ್ತು. ಅದರಲ್ಲಿ ಜೂನಿಯರ್ ಪುನೀತ್ ರಾಜ್ಕುಮಾರ್ ಬಂದಿದ್ದರು. ಆಗ ಅನುಶ್ರೀ ನಿಜಕ್ಕೂ ಕಣ್ಣೀರಾಕಿದ್ದರು. ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಮತ್ತೆ ಬನ್ನಿ ಪುನೀತ್ ಸರ್ ಅಂತಲೇ ಕೇಳಿಕೊಂಡಿದ್ದರು. ಆಂಕರ್ ಅನುಶ್ರೀ ತಮ್ಮ ಸಾಧನೆ ಮೂಲಕವೇ ಸಾಕಷ್ಟು ಹೆಸರು ಮಾಡಿದ್ದಾರೆ. ಕನ್ನಡದ ಬಿಗ್ ಬಾಸ್ಗೂ ಹೋಗಿ ಬಂದಿದ್ದಾರೆ. ಆದರೆ ಎಲ್ಲವನ್ನ ಮಾಡಿದ್ರು ಅನುಶ್ರೀ ಗುರುತಿಸಿಕೊಳ್ಳುವುದು ಮಾತ್ರ ಆಂಕರ್ ಅನುಶ್ರೀ ಅಂತಲೇ ಹೇಳ್ಬೇಕಾಗುತ್ತೆ. ಅಷ್ಟು ವಿಶೇಷ ಛಾಪನ್ನೇ ಇನ್ನು ಮೂಡಿಸುತ್ತಿದ್ದಾರೆ. ಅನುಶ್ರೀ ಅವರಿಗೆ ಜನವರಿ 25 ವಿಶೇಷ ದಿನವೇ ಆಗಿದೆ. ಯಾಕಂದ್ರೆ ಈ ದಿನ ಇವರಿಗೆ ಜನ್ಮದಿನದ ಸಂಭ್ರಮ. ಹಾಗಾಗಿ ಇಷ್ಟೆಲ್ಲ ಇದೀಗ ಹೇಳಿದ್ದೇವೆ. ಅನುಶ್ರೀ ಹ್ಯಾಪಿ ಬರ್ತ್ಡೇ ನಿಮಗೆ ಅಂತಲೇ ಅನೇಕ ಅಭಿಮಾನಿಗಳು ಮನತುಂಬಿ ಹೇಳೋದು ಇದೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಅನುಶ್ರೀ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.